ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುನ್ನ ಕೈಲಾಸದಲ್ಲಿ ಪನ್ನಗಧರನಾಳು ಎನ್ನಯ ಪೆಸರು ಪುಷ್ಪದತ್ತನು ಎಂದು ಮನ್ನಿಪರು ದಯದಿ ಸರ್ವಜ್ಞ ಎಂಬ ಶ್ಲೋಕವು ಆಧ್ಯಾತ್ಮಿಕ ದರ್ಶನವನ್ನು ಮತ್ತು ದೇವರ ಕರುಣೆಯನ್ನು ವಿವರಿಸುತ್ತದೆ. ಒಂದು. ಮುನ್ನ ಕೈಲಾಸದಲ್ಲಿ. ಕೈಲಾಸ ಎಂದರೆ ಶಿವನ ಆಶ್ರಯಸ್ಥಳ ಅಥವಾ ಪವಿತ್ರ ಪರ್ವತ. ಮುನ್ನ ಎಂದರೆ ಪೂರ್ವದಲ್ಲಿ ಅಥವಾ ಆಧ್ಯಾತ್ಮಿಕ ದೃಷ್ಟಿಯಿಂದ. ಈ ಹೇಳಿಕೆಯಲ್ಲಿ ಕೈಲಾಸದಲ್ಲಿ ಶರಣಾಗತಿಯಾದ ಸತ್ಯವನ್ನು ಸೂಚಿಸಲಾಗುತ್ತದೆ. ಎರಡು. ಪನ್ನಗಧರನಾಳು. ಪನ್ನಗಧರ ಎಂದರೆ ನಾಗರಾಜ ಶಿವನು. ಶಿವನಿಗೆ ಪನ್ನಗಧರ ಎನ್ನುವುದು ಹೆಸರಾಗಿದೆ, ಏಕೆಂದರೆ ಅವನು ತನ್ನ ಮೈಮೇಲೆ ನಾಗನನ್ನು ಹೊತ್ತಿರುವನು. ಈ ಭಾಗವು ಶಿವನ ಮಹಿಮೆಯನ್ನು ಮತ್ತು ಅವನ ಗುರುತ್ವವನ್ನು ಸೂಚಿಸುತ್ತದೆ. ಮೂರು. ಎನ್ನಯ ಪೆಸರು ಪುಷ್ಪದತ್ತನು. ಎನ್ನಯ ಎಂದರೆ ಹೇಳುವನು ಅಥವಾ ಬೇಡುತ್ತದೆ. ಪೆಸರು ಎಂದರೆ ಹೆಸರನ್ನು, ಪುಷ್ಪದತ್ತನು ಎಂದರೆ ಪುಷ್ಪವನ್ನು ನೀಡುವನು. ಇದು ದೇವರ ಕರುಣೆಯಿಂದ ಪರಿಪೂರ್ಣವಾದ ದರ್ಶನವನ್ನು ಹಾಗೂ ದೇವರ ಮಹಾತ್ಮ್ಯವನ್ನು ಪ್ರತಿಬಿಂಬಿಸುತ್ತದೆ. ನಾಲ್ಕು. ಎಂದು ಮನ್ನಿಪರು ದಯದಿ. ಮನ್ನಿಪರು ಎಂದರೆ ಆಗೊತ್ತಿದವರು ಅಥವಾ ಮಾನ್ಯರು, ದಯದಿ ಎಂದರೆ ದಯೆಯಿಂದ ಎಂದು. ಈ ಭಾಗವು ದೇವರ ಕರುಣೆಯಿಂದ ಆಗುತ್ತಿರುವ ಪರಿವರ್ತನೆಯನ್ನು ಹತ್ತಿರದಿಂದ ವಿವರಿಸುತ್ತದೆ. ಐದು. ಸರ್ವಜ್ಞ. ಸರ್ವಜ್ಞ ಎಂದರೆ ಜ್ಞಾನದಲ್ಲಿ ಪರಿಪೂರ್ಣನಾದನು ಅಥವಾ ಎಲ್ಲಾ ಜ್ಞಾನಗಳನ್ನು ತಿಳಿದಿರುವನಾದನು. ಈ ಶ್ಲೋಕವು ಶಿವನ ಮಹಾತ್ಮ್ಯವನ್ನು ವಿವರಿಸುತ್ತದೆ. ಕೈಲಾಸದಲ್ಲಿ ಶಿವನ ಜೊತೆಗಿದ್ದ ಅವನು ತನ್ನ ಕರುಣೆಯಿಂದ ಶರಣಾಗತ ಪವಿತ್ರ ದರ್ಶನವನ್ನು ನೀಡುತ್ತಾನೆ ಎಂದು ಹೇಳುವುದಾಗಿದೆ. ಪನ್ನಗಧರ ಮತ್ತು ಪುಷ್ಪದತ್ತ ಎಂಬ ಹೆಸರುಗಳ ಮೂಲಕ ಶಿವನ ಮಹಿಮೆಯನ್ನು ಸಾರುತ್ತದೆ. ಸರ್ವಜ್ಞ ಎಂದು ಹೆಸರು ಕೊಟ್ಟಿರುವ ಅವನು ಇಂದ್ರಿಯಗಳನ್ನು ಮತ್ತು ಮಾನವನ ಮನೋವ್ಯಥೆಗಳನ್ನು ಪರಿಹರಿಸುವುದರಲ್ಲಿ ಪರಿಪೂರ್ಣನಾದನು.